ಅಪರಾಧ ಜಗತ್ತಿನ ಅನಾವರಣ ಎಫ್ಐಆರ್ಗೆ ಸ್ವಾಗತ. ನಾನು ಸಂದೀಪ್ ಮೇಲುಗಿರಿ. ಇನ್ನು ಅದೆಷ್ಟು ಪೊಲೀಸ್ ಅಧಿಕಾರಿಗಳ ಹೆಣ ನೋಡಬೇಕೋ ಏನೋ ಅನ್ನಿಸೋದಕ್ಕೆ ಶುರುವಾಗಿ ಹೋಗಿದೆ. ಇವತ್ತು ಬೆಳ್ಳಂಬೆಳಗ್ಗೆ ಕೋಲಾರದ ಮಾಲೂರಿನಿಂದ ಬಂದಿದ್ದು ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಶೂಟ್ ಮಾಡಿಕೊಂಡಿದ್ದಾರೆ ಅನ್ನೋ ಸುದ್ದಿ.
ಅಲ್ಲ, ಮುಚ್ಚಿಡೋ ಅಂತ ಅದೇನು ಪ್ರಮೇಯ ಇವಾಗ? ಸಿಬ್ಬಂದಿ ಎಲ್ಲ ಬಂದಿಲ್ವಾ? ಮೇಡಮ್, ಸ್ಟೇಟ್ ಇಶ್ಯೂ ಮೇಡಮ್ ಇದು. ಅಲ್ಲ, ಮುಚ್ಚಿಡೋ ಅಂತ ಅವಶ್ಯಕತೆ ಏನಿದೆ?
ಸುದ್ದಿ ಮಾಡಬೇಕು ಅನ್ನೋದಕ್ಕಿಂತ ಏನಾಗಿದೆ ನೋಡಬೇಕು, ಸತ್ಯದ ಹುಡುಕಾಟ ಇಲ್ಲಿಂದಲೇ ಶುರುವಾಗಬೇಕು ಅಂತ ಕೋಲಾರದ ಮಾಲೂರು ಠಾಣೆಗೆ ದೌಡಾಯಿಸ್ತು ಮಾಧ್ಯಮ ತಂಡ. ಅಲ್ಲಿ ಪೊಲೀಸ್ ಅಧಿಕಾರಿಗಳು ಮಾಧ್ಯಮದವರನ್ನ ಘಟನೆ ನಡೆದಂಥ ಸ್ಥಳಕ್ಕೆ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಆದರೆ ಆ ಘಟನೆಯ ತೀವ್ರತೆ ಹೊರಗಿಂದಾನೇ ಕಾಣಿಸೋ ಹಾಗಾಗಿತ್ತು. ಇನ್ಸ್ಪೆಕ್ಟರ್ ಚೇಂಬರ್ನ ಕಿಟಕಿಯ ಗಾಜಿಗೆ ಗುಂಡು ತಾಗಿರುವಂಥ ಮಾರ್ಕ್ ಕಾಣಿಸ್ತು. ಅಲ್ಲಿ ಒಳಗೇನಾಗಿರಬಹುದು ಅನ್ನೋದನ್ನ ಊಹಿಸಬಹುದು. ಆದರೆ ಇದು ಊಹಾಪೋಹಗಳನ್ನ ಮಾಡುವಂಥದ್ದಲ್ಲ. ಅದರಲ್ಲೂ ಇತ್ತೀಚೆಗೆ ಪೊಲೀಸ್ ಅಧಿಕಾರಿಗಳ ಸಾವಿನ ಸುದ್ದಿ ಜಾಸ್ತಿ ಆಗ್ತಿದೆ. ಕಲ್ಲಪ್ಪ ಹಂಡಿಭಾಗ್ರಿಂದ ಆರಂಭವಾದ ಆತ್ಮಹತ್ಯಾ ಸರಣಿಯಲ್ಲಿ ಡಿವೈಎಸ್ಪಿ ಗಣಪತಿಯವರ ಸಾವಂತೂ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತು. ಆ ಪ್ರಕರಣವನ್ನ ಆತ್ಮಹತ್ಯೆ ಅಂತ ಹೇಳಿದ್ರೂ ಕೂಡ ಆ ಬಗ್ಗೆ ಸಣ್ಣದೊಂದು ಡೌಟ್ ಇಟ್ಕೊಂಡು ಇಡೀ ಪ್ರಕರಣದ ಪೊಲೀಸ್ ತನಿಖೆಯ ಬಗ್ಗೆ ಕೂಡ ಅನುಮಾನದಿಂದ ನೋಡುವಂಥ ಪರಿಸ್ಥಿತಿ ಇವತ್ತಿಗೂ ಇದೆ. ಇದೆಲ್ಲದರ ನಡುವೆ ಈಗ ರಾಘವೇಂದ್ರ ಅವರ ಡೆತ್ ಆಗಿದೆ. ಎರಡು ಸಾವಿರದ ಮೂರರ ಬ್ಯಾಚಲ್ಲಿ ಪೊಲೀಸ್ ಇಲಾಖೆಯನ್ನ ಸೇರಿ ಕಲಬುರಗಿಯಲ್ಲಿ ತರಬೇತಿ ತಗೊಂಡು ಹಲವು ಕಡೆ ತಮ್ಮ ಸೇವೆಯನ್ನ ಸಲ್ಲಿಸಿದಂಥ ರಾಘವೇಂದ್ರ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇದೇ ಕೋಲಾರದ ಮಾಲೂರಿನಲ್ಲಿ. ಇಲ್ಲಿನ ವೇಮಗಲ್ ಸಮೀಪದ ನರಸಾಪುರದವರಾದಂಥ ರಾಘವೇಂದ್ರ ತನ್ನ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ್ಲೇನೆ ಇಂಥದ್ದೊಂದು ಘಟನೆ ನಡೆದಿದೆ. ಇದು ಆತ್ಮಹತ್ಯೆನಾ ಅಥವಾ ಹತ್ಯೆನಾ ಅನ್ನೋದ್ರ ಬಗ್ಗೆ ಹತ್ತಿರದವರಿಗೆ ಅನುಮಾನ ಇದೆ. ರಾಘವೇಂದ್ರ ತೀರಾ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ವ್ಯಕ್ತಿ ಅಲ್ಲ ಅಂತಾನೆ ಪ್ರತಿಯೊಬ್ಬರೂ ಹೇಳ್ತಾರೆ. ಅದರಲ್ಲೂ ಕುಟುಂಬದವರಿಗೆ ಈ ಬಗ್ಗೆ ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಯಾಕೆಂದ್ರೆ ಇತ್ತೀಚೆಗೆ ರಾಘವೇಂದ್ರ ತುಂಬಾ ಖುಷಿಯಾಗಿದ್ರು. ಹೀಗೆ ಕೆಲವೇ ದಿನಗಳ ಹಿಂದೆ ಸಂಬಂಧಿಕರನ್ನೆಲ್ಲ ಕರೆದು ಊಟ ಹಾಕಿಸಿ ಮುದ್ದಿನ ಮಗನ ನಾಮಕರಣ ಮಾಡಿದ್ರು.
ಆ ಎಳಸು ಕಂದನನ್ನ ಮಲಗಿಸಿಕೊಂಡು ಕೂತಿದ್ದಂಥ ರಾಘವೇಂದ್ರರ ಪತ್ನಿ ಚೈತ್ರಾಗೆ ಈ ಸುದ್ದಿ ಕೇಳಿ ಅದೆಂಥ ಆಘಾತವಾಗಿರ್ಬೇಡ. ಆಕೆ ರಾಘವೇಂದ್ರ ಅವರ ಸಾವಿನ ಸುದ್ದಿ ಕೇಳಿದ ಮೇಲೂ ಸ್ಥಳಕ್ಕೆ ಬಂದಿರಲಿಲ್ಲ ಅನ್ನೋ ಕಾರಣಕ್ಕೆ ಗಂಡ ಹೆಂಡತಿ ನಡುವೆ ಸರಿಗಿರ್ಲಿಲ್ಲ ಅನ್ನುವಂಥ ಮಾತುಗಳೆಲ್ಲ ಬಂದ್ವು. ಆದರೆ ರಾಘವೇಂದ್ರರ ಮಡದಿ ಅವರ ಮೊಬೈಲ್ಗೆ ಕಾಲ್ ಮಾಡಿ ರಿಸೀವ್ ಮಾಡದಿದ್ದಾಗಲೇ ಆಕೆ ಸ್ಟೇಷನ್ಗೆ ಕರೆ ಮಾಡಿ ಬೆಳ್ಬೆಳಿಗ್ಗೆನೆ ಕಾನ್ಸ್ಟೇಬಲ್ ಅವರ ಚೇಂಬರ್ಗೆ ಹೋಗಿದ್ದಂತೆ.
ನಮಗೆ ಇನ್ಫಾರ್ಮೇಷನ್ ಬಂದಿರೋದ್ ಪ್ರಕಾರ ಸಿ ಪಿ ಐ ರಾಘವೇಂದ್ರ ಅವರು ನಿನ್ನೆ night he had come to station. ಸ್ಟೇಷನಲ್ಲಿ ಬಂದು ಅವರು ಮೇಲೆ ಸಿ ಪಿ ಐ ಚೇಂಬರ್ಗೆ ಹೋಗ್ಬಿಟ್ಟಿದ್ದಾರೆ. ಇವತ್ತು ಬೆಳಗ್ಗೆ the person who has come to clean the room, ಅಲ್ಲ, ನಮ್ಮ ಒಂದು ಕಾನ್ಸ್ಟೇಬಲ್ ಹ್ಯಾಸ್ ಕಮ್, ಅವ್ರದ್ದು ವೈಫ್ ಕಾಲ್ ಮಾಡಿ ಫೋನ್ ಪಿಕಪ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ನಮ್ಮ ಕ್ರೈಮ್ ಕಾನ್ಸ್ಟೇಬಲ್ ಮೇಲೆ ಹೋಗಿ ನೋಡಿದಾಗ he has shot himself ಅಂತ ಹೇಳಿದೆ. After that immediately that room is locked.
ಅಂದಹಾಗೆ ರಾಘವೇಂದ್ರ ಅವರು ರಾತ್ರಿ ಮಗನ ಜೊತೆ ಆಡ್ಕೊಂಡು ಹೆಂಡತಿಗೆ ಬಾಯ್ ಹೇಳಿ ಮಧ್ಯರಾತ್ರಿ ಯಾವುದೋ ರೇಡ್ ಇದೆ ಮುಗಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಮನೆಯಿಂದ ಹೊರಟ್ರು ಅಂತ ಹೇಳಲಾಗ್ತಾ ಇದೆ. ಆ ನಂತರವೇ ಈ ಘಟನೆ ನಡೆದದ್ದು. ತಡರಾತ್ರಿ ಅವರು ಸಾವನ್ನಪ್ಪಿದ್ರ ಅಥವಾ ಬೆಳಗಿನ ಜಾವದವರೆಗೆ ಇದ್ರ, ಏನಾಯ್ತು, ಮಿಡ್ ನೈಟ್ ಮಿಸ್ಟರಿ ಏನು ಅನ್ನೋದು ತಕ್ಷಣ ಅರ್ಥವಾಗುವಂಥದ್ದಲ್ಲ. ಒಟ್ಟಿನಲ್ಲಿ ಕೋಲಾರದ ಪೊಲೀಸ್ ಇಲಾಖೆ ಬೆಳಗ್ಗೆನೆ ಇತ್ತ ಧಾವಿಸ್ತು. ಆದರೆ ಅವರು ಆ ಕೂಡಲೇ ಸ್ಪಾಟ್ಗೆ ಹೋಗಿಲ್ವಂತೆ.
ಬೆಳಗ್ಗೆ ಬಹಳ ಅನ್ಫಾರ್ಚುನೇಟ್ ಆಗಿರುವಂತ ಒಂದು ನ್ಯೂಸ್ ಬಂದಿದೆ. ನಮ್ಮ ಮಾಲೂರಲ್ಲಿರುವ circle inspector of police Raghavendra ಅಂತವರು ಬೆಳಗ್ಗೆ ತಮ್ಮ ಚೇಂಬರಲ್ಲಿ ಶಾರ್ಟ್ ಆಗಿರುವಂತ ಅವಸ್ಥೆಯಲ್ಲಿ ಇದ್ದಾರೆ ಅಂತ ನಮ್ಮ ಸಿಬ್ಬಂದಿಯಿಂದ ಮಾಹಿತಿ ಬಂತು.
ಮಾಹಿತಿ ಸಿಕ್ತು ಅನ್ನೋದು ಬಿಟ್ರೆ ಇನ್ನೊಂದು ವಿಷಯ ಹೇಳಲಿಲ್ಲ ಎಸ್ ಪಿ ದಿವ್ಯಾ ಗೋಪಿನಾಥ್ ಅವರು. ಕಾನೂನು ಪ್ರಕಾರ ನಾವ್ಯಾರೂ ಸ್ಥಳಕ್ಕೆ ಹೋಗೋ ಹಾಗಿಲ್ಲ, ಮೊದಲು ಅವರ ಫ್ಯಾಮಿಲಿಯವರು ನೋಡಬೇಕು, ಎಫ್ ಎಸ್ ಎಲ್ ತಂಡದಿಂದ ಮಹಜರಾಗಬೇಕು ಅಂತ ಹೇಳಿದ್ರು. ಅದಕ್ಕೆ ಬೆಂಗಳೂರಿನಿಂದ ಟೀಮ್ ಹೋಯಿತು. ಅಲ್ಲಿವರೆಗೆ ನಮ್ಮ ಕೋಲಾರದ ವರದಿಗಾರ ಲಕ್ಷ್ಮೀಪತಿ ಹಾಗೂ ಈ ಪ್ರಕರಣದ ವರದಿಗೆ ತೆರಳಿದಂಥ ರಮೇಶ್ ಒಂದೊಂದೇ ವಿಷಯವನ್ನ ವಿವರಿಸ್ತಾ ಬಂದರು.
ರಾತ್ರಿ ಒಂದು ಗಂಟೆ ಸುಮಾರಿಗೆ ಅವರು ಠಾಣೆಗೆ ಬರ್ತಾರೆ. ಒಂದು ಕಾಕಿ ಪ್ಯಾಂಟು ಮತ್ತೆ ಒಂದು ಟೀ ಶರ್ಟ್ ಹಾಕೊಂಡು ಅವರು ಒಳಗಡೆ ಅಂದ್ರೆ ಠಾಣೆಗೆ ಬರ್ತಾರೆ. ಬಂದಾದ ನಂತರ ಸುಮಾರು ಮೂರು ಮೂರುವರೆ ಹೊತ್ತಿಗೆ ಒಂದು ಇಬ್ಬರು ಪಿ ಸಿಗಳ ಜೊತೆ ಅವರು ಒಂದಷ್ಟು ಕಾಲ ಮಾತುಕತೆಯನ್ನು ಮಾತಾಡಿದ್ರು. ಒಂದು ಸ್ಪೆಷಲ್ ರೇಡ್ ಇದೆ ಅಂತೇಳಿ ಅವ್ರು ಇಲ್ಲಿಗೆ ಬಂದಿದ್ರು ಅಂತ ಒಂದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಸ್ಪೆಷಲ್ ರೇಡ್ ಇತ್ತಾ ಇಲ್ವಾ ಅನ್ನುವಂಥದ್ದು ಇನ್ನೂ ಯಾವುದು ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಆದರೆ ಬೆಳಿಗ್ಗೆ ಶಫಿ ಅನ್ನುವಂಥ ಒಬ್ಬ ಕಾನ್ಸ್ಟೇಬಲ್ ಅವರ ಚಾ ಅಂದ್ರೆ ಚೇಂಬರ್ಗೆ ಹೋಗಿ ನೋಡಿದ ಸಂದರ್ಭದಲ್ಲಿ ಅವರು ಅಂದ್ರೆ ಗುಂಡನ್ನು ಆರಿಸ್ಕೊಂಡಂತಹ ಒಂದು ಸ್ಥಿತಿಯಲ್ಲಿ ಬಿದ್ದಿದ್ರು ಅನ್ನುವಂಥದ್ದು ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು.
ಅಷ್ಟು ಹೊತ್ತಿಗೆ ರಾಘವೇಂದ್ರ ಅವರ ಕುಟುಂಬದವರು ಅಲ್ಲಿಗೆ ಬಂದಿದ್ರು. ಆ ದುಃಖ ಯಾರಿಗೂ ಬೇಡ. ನಂತರ ಮನೆಯವರ ಸಮ್ಮುಖದಲ್ಲೇ ಹೆಚ್ಚಿನ ತನಿಖೆ ನಡೀತು.
ಮಾಲೂರು ಠಾಣೆಯ ಮೊದಲನೇ ಮಹಡಿಯಲ್ಲಿರುವಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಚೇಂಬರ್ ಒಳಗೆ ಒಂದು ಟೀಮ್ ಹೋಗ್ತಾ ಇದ್ದ ಹಾಗೇನೆ ಅಲ್ಲಿನ ಚಿತ್ರಣ ನಮಗೆ ಸಿಕ್ತು. ಅದು ನಿಜಕ್ಕೂ ಘೋರ ದೃಶ್ಯ. ಚೇರ್ ಮೇಲೆ ಕೂತಿದ್ದಲ್ಲಿ ಕೂತಿದ್ದ ಹಾಗೇನೆ ಸತ್ ಹೋಗಿದ್ದಾರೆ. ಹಣೆಯ ಎಡಭಾಗದಲ್ಲಿ ಗುಂಡು ನುಗ್ಗಿದಂಥ ಮಾರ್ಕ್ ಇದೆ. ಸುತ್ತಲೂ ನೆತ್ತರು ಚೆಲ್ಲಿದೆ. ಉಳಿದ ಹಾಗೆ ಚೇಂಬರ್ನಲ್ಲಿಟ್ಟಿದ್ದಂಥ ಎಲ್ಲ ವಸ್ತುಗಳು ಹಾಗೇ ಇದ್ವು. ಅವುಗಳಲ್ಲೇ ಪೊಲೀಸರು ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ. ಇನ್ನು ರಾಘವೇಂದ್ರ ಅವರು ಆ ರಾತ್ರಿ ತಮ್ಮ ಠಾಣೆಯ ರೈಟರ್ಗೆ ಕಾಲ್ ಮಾಡಿ ಕರೆಸಿ ಸ್ಟೇಷನ್ ಲಾಕರ್ ಒಳಗೆ ಇಟ್ಟಿದ್ದಂಥ ರಿವಾಲ್ವರ್ ಅನ್ನ ಒಂದು ರೇಡ್ ಇದೆ ಅಂತ ಎಂಟ್ರಿ ಮಾಡಿಸೇ ತಗೊಂಡಿದ್ರು. ಆದ್ರೆ ರೇಡಿಗೆ ಹೋದ್ರ, ಅವ್ರ ಜೊತೆ ಯಾರಿದ್ರು, ಯಾವಾಗ ಬಂದ್ರು, ಅಲ್ಲೇನಾದ್ರೂ ಅಹಿತಕರವಾದಂಥ ಘಟನೆ ನಡೆದಿತ್ತಾ ಅನ್ನೋ ಬಗ್ಗೆ ಪೊಲೀಸ್ ಅಧಿಕಾರಿಗಳನ್ನೇ ಪ್ರಶ್ನಿಸಿ ಉತ್ತರ ಪಡೆಯುವಂಥ ಪ್ರಯತ್ನ ನಡೀತು.
ಫಿಸಿಕಲ್ ಎವಿಡೆನ್ಸಸ್ ಏನಿದೆ ಅದು ಕಲೆಕ್ಟ್ ಮಾಡಿದ್ದೀವಿ. ಎಕ್ಸ್ಪರ್ಟ್ಸ್ ಅವ್ರು ಬಂದಿದ್ದರು ಬ್ಯಾಂಗ್ಳೂರಿಂದ. ಆ ಎಕ್ಸ್ಪರ್ಟ್ಸ್ ಅವರು ವೆಪನ್ ಮತ್ತು ಸೀನ್ ಆಫ್ ಅಫೆನ್ಸ್, ಆಮೇಲೆ ಏನೇನು ಸಾಮ್ ಸಾಮಾನಿತ್ತು ಅಲ್ಲಿ ಅಲ್ಲಿ ಎಲ್ಲ ಅವರು ಪರಿಶೀಲನೆ ಮಾಡ್ತಾಯಿರೋ, ಫಿಂಗರ್ ಪ್ರಿಂಟ್ ಎಲ್ಲ ಏನೇನಿದೆ ಅವ್ರದ್ದು ಸೈಂಟಿಫಿಕ್ ಆಗಿ ಮಾಡ್ತಾಯಿದ್ರು ಅವರು. ಜೊತೆಗೆ ಇಲ್ಲಿ ಸ್ಟೇಷನ್ದು ರೆಕಾರ್ಡ್ಸ್ ನಾವು ಚೆಕಪ್ ಮಾಡ್ತಾ ಇದ್ದೀವಿ. ಅವರು ಯಾಕೆ ಬಂದಿದ್ರು ಇಲ್ಲಿ, ಯಾಕೆ ಏನೋ ಕಾರಣ ಇರ್ಬೋದು.
ಯಾಕಂದರೆ ನಿನ್ನೆ ಡ್ಯೂಟಿಗೆ ಹೋಗೋ ಸಂದರ್ಭದಲ್ಲಿ ರೈಡ್ ಮಾಡೋಕ್ಕೆ ಒಕ್ಕಲೇರಿ ಕಡೆ ಹೋಗಿದ್ದರು. ಹೋದಂಥ ಸಂದರ್ಭದಲ್ಲಿ ಮತ್ತೆ ಮಧ್ಯರಾತ್ರಿಯಲ್ಲಿ ಬಂದು ಈ ಥರ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಏನು ಕಾರಣ ಇರ್ಬೋದು?
ಅಲ್ಲ, ಇದು ಸ್ಟೇಷನ್ದು ವಿಷಯ ಇದೆ. ಸ್ಟೇಷನ್ ಬಗ್ಗೆ ನಾವು investigation officer D S P ಕೊಟ್ಟಿದ್ದೀವಿ. ಇದು
ಅಲ್ಲಿ ಯಾವೆಲ್ಲ ಆಂಗಲ್ನಿಂದ ತನಿಖೆ ನಡೀತು, ಏನೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ. ವಿಪರ್ಯಾಸ ಅಂದ್ರೆ ಎಲ್ಲ ಕಡೆ ಸಿ ಸಿ ಕ್ಯಾಮೆರಾ ಹಾಕಬೇಕು ಅಂತ ರೂಲ್ಸ್ ಮಾಡುವ ನಮ್ಮ ಪೊಲೀಸರೇ ಸ್ಟೇಷನ್ನಲ್ಲಿ ಸಿ ಸಿ ಕ್ಯಾಮೆರಾವನ್ನು ಅಳವಡಿಸಿಲ್ಲ. ಹಾಗಾಗಿ ರಾತ್ರಿ ಅಲ್ಲೇನ್ ನಡೀತು ಅನ್ನೋದನ್ನ ಯಾರಾದರೂ ಹೇಳಬೇಕು ಅಷ್ಟೇ.
ಠಾಣೆಯಲ್ಲಿ ಯಾಕೆ ಸರ್ ಸಿ ಸಿ ಕ್ಯಾಮ್ರಾ ಅಳವಡಿಸಿಲ್ಲ?
ಠಾಣೆಯಲ್ಲಿ ಮಾಡ್ತೀವಿ, ಅದು ಕಡ್ಡಾಯವಾಗಿ ಇಡಬೇಕು ಅಂತ ಇಲ್ಲ. ಬಟ್ ಇದು ಹೊಸ ಬಿಲ್ಡಿಂಗ್, ನಿಮಗೆ ಗೊತ್ತಿರ್ಬೋದು, ಇದು ಹೊಸ ಬಿಲ್ಡಿಂಗ್ ಆಗಿದೆ, ಪ್ರಪೋಸಲ್ ಇದೆ.
ಎಲ್ಲ ಪ್ರಕರಣಗಳಲ್ಲಿ ಹೇಳೋ ಹಾಗೆ ಇಲ್ಲೂ ಇಂಥದ್ದೊಂದು ದುರ್ಘಟನೆ ನಡೆದ ಮೇಲೆ ಪೊಲೀಸರು ಸಿ ಸಿ ಟಿವಿ ಹಾಕಿಸ್ತೀವಿ ಅನ್ನುವಂಥ ಮಾತಾಡ್ತಾ ಇದ್ದಾರೆ. ಸದ್ಯಕ್ಕೆ ಯಾರಾದರೂ ರಾತ್ರಿ ಅಲ್ಲಿಗೆ ಬಂದಿದ್ರಾ, ಏನಾದರೂ ನಡೀತಾ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅಂದಹಾಗೆ ರಾಘವೇಂದ್ರ ಸತ್ತ ಜಾಗದಲ್ಲಿ ಒಂದು ಡೆತ್ ನೋಟ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಅದರಲ್ಲೇನಿದೆ ಅನ್ನೋದನ್ನ ಪೊಲೀಸರು ಹೇಳೋದಕ್ಕೆ ರೆಡಿ ಇರಲಿಲ್ಲ. ಅಷ್ಟೊತ್ತಿಗೆಲ್ಲ ರಾಘವೇಂದ್ರ ಅವರ ಸೋದರ ಈ ಘಟನೆ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿ ಕಂಪ್ಲೇಂಟ್ ಕೊಟ್ಟಿದ್ರು. ಅನುಮಾನಾಸ್ಪದ ಸಾವಿನ ತನಿಖೆ ನಡೀತಾ ಇತ್ತು. ಅಲ್ಲಿ ರಾಘವೇಂದ್ರ ಆತ್ಮಹತ್ಯೆ ಮಾಡಿಕೊಳ್ಳುವಂಥವರಲ್ಲ ಅನ್ನುವಂಥ ಮಾತು ಬಂತೇ ವಿನಃ ಯಾರ ಮೇಲಾದರೂ ಅನುಮಾನ ವ್ಯಕ್ತವಾಗಲಿಲ್ಲ.
ಆತನ ದಕ್ಷ ಅಧಿಕಾರಿ, ಧೈರ್ಯವಂತ, ಎಲ್ಲರ ಜೊತೆಲಿ ಚೆನ್ನಾಗಿ, ಫ್ಯಾಮಿಲಿ ಜೊತೆಲಿ ಚೆನ್ನಾಗಿದ್ದಾರೆ, ಅಣ್ಣ ತಮ್ಮನ ಜೊತೆಲಿ, ಸಂಬಂಧಿಕರ ಜೊತೆಲಿ, ಫ್ರೆಂಡ್ ಸರ್ಕಲ್ ಅಲ್ಲಿ, ಈವನ್ ಮಾಲೂರು ಜನತೆ ಜೊತೆಲೂ ತುಂಬಾ ಚೆನ್ನಾಗಿದ್ದಾರೆ.
ಸರ್ ಇಲ್ಲ ಸರ್, ಇಲ್ಲ, ಇಲಾಖೆ ಕುರುಗಳ ಇಲ್ಲ ಪಾಪ. ಯಾಕಂದ್ರೆ ಅವರು ಅಧಿಕಾರಿಗಳ ಜೊತೆಲಿ ಎಲ್ಲರ ಜೊತೆಲಿ ಚೆನ್ನಾಗಿದ್ದಾರೆ. ಎಸ್ ಪಿ ಮೇಡಮ್ ಬಗ್ಗೆ ತುಂಬ ಅವರು ಹೊಗಳ್ಕೊಂಡು ಹೇಳ್ತಿದ್ರು ಯಾವಾಗಲೂ ನಮ್ಮ ಜೊತೆಯಲ್ಲಿ, ಒಳ್ಳೆ ಆಫೀಸರ್ ಅಣ್ಣ, ಒಳ್ಳೆ ಆಫೀಸರು, ನನಗಿಂತ ಆಫೀಸರ್ ಬೇಕಾಗಿತ್ತು ಅಂತ.
ಇವರೇನೋ ದಿವ್ಯಾ ಗೋಪಿನಾಥ್ರಂತ ಅಧಿಕಾರಿ ಬೇಕಿತ್ತು ಅಂತ ರಾಘವೇಂದ್ರ ಹೇಳ್ತಾ ಇದ್ರು ಅಂತಾರೆ. ಜೊತೆಗೆ ಕೌಟುಂಬಿಕ ಕಾರಣವೂ ಇರಲಿಲ್ಲ, ಸಂಸಾರದಲ್ಲಿ ಸಮಸ್ಯೆನೇ ಇರಲಿಲ್ಲ ಅನ್ನುವಂಥ ಮಾತನ್ನು ಫ್ಯಾಮಿಲಿಯ ಜನ ಆಡಿದ್ದಾರೆ. ಹಾಗಾದ್ರೆ ರಾಘವೇಂದ್ರ ಅವರು ಯಾಕೆ ಸಾಯ್ತಾರೆ? ಅವರದ್ದು ಕೊಲೆನಾ, ಆತ್ಮಹತ್ಯೆನಾ? ಆತ್ಮಹತ್ಯೆ ಮಾಡ್ಕೊಂಡಿದ್ದಾದ್ರೆ ಯಾಕೆ ಮಾಡ್ಕೊಂಡ್ರು? ಹೀಗೆ ಹುಡುಕೊಂಡು ಹೋದ್ರೆ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗ್ತಿದೆ.